ಭಳಿರೇ ಪರಾಕ್ರಮ ಕಂಠೀರವ.
ಬಲ್ಲಿರೇನಯ್ಯೋ?
ಇರುವಂತಹ ಸ್ಥಳ
ದ್ವೈತವನಕ್ಕೆ ಯಾರು ಅಂತ ಕೇಳಿದ್ದೇವೆ.
ಚಿತ್ರಸೇನಾಖ್ಯ ಎಂದು ಕೇಳಿದ್ದೆ.
ನಾನೇ ಸರಿ.
ಓಲಗಂತಹ ವಿಚಾರ ಗಂಧರ್ವಪತಿ ಚಿತ್ರಸೇನ.
ಬಹಳ ಮೊಟ್ಟ ಸ್ವಾಮಿ.
ಅವ ಅವ ಕಿರುಕುಳೇಶ್ವರ.
ಅಲ್ಲ, ನನಗೆ ನಿನ್ನದ್ದೇ ಹೆಚ್ಚಾಯ್ತು ಈಗ.
ನಂದ ಹಂಗ ಅವ್ರದ್ದು ಹೆಚ್ಚದ್ದು.
ಯಾವುದು?
ಅವ ಕಿರುಕುಳೇಶ್ವರ.
ಕುರುಕುಲೇಶ್ವರ.
ಆ ಕುರಿಕುಲೆ ಸಾಮ್ರಾಜ್ಯ. ಆಮೇಲೆ ಮಾವ ಜಕ್ಣಿ. ಜಕ್ಣಿ ಜಕ್ಣಿ.
ಯಾವತ್ತು?
ಅವ ಅವ್ರ ಮಾವ ಜಕ್ಣಿ.
ಶಕುನಿ.
ಹೌದೌದು. ಅವ್ರು ಬಂದ್ರಷ್ಟು ಬಿಟ್ಟರಷ್ಟು. ಅವರೊಟ್ಟಿಗೆ ಈ ಬಾಣಂತಿಯನ್ನು ಕರ್ಕೊಂಡು ಬಂದಿದ್ರು.
ಬಾಣಂತಿಯ?
ಹೌದಪ್ಪ, ನಾವು ನೋಡಿದ್ದೆ.
ಮಗು ಇದ್ದಿತ್ತ ಕೈಯಲ್ಲಿ?
ಹೇ, ಮಗು ಇರ್ಲಿಲ್ಲ. ಅವಳು ಕೌರವನ ಹೆಂಡತಿ.
ಸಾಯ್ಲಿಕ್ಕೆ.
ಹೌದು ಒಡೆಯ.
ಭಾನುಮತಿಯನ್ನು ತಕೊಂಡೋಗಿ ಬಾಣಂತಿ ಅಂತ ಹೇಳಿದ್ರೆ?
ಅದೇ ಅವಳೆ ಅವಳೆ ಭಾನುಮತಿ.
ಈಗ ಸತ್ಯ ಹೇಳು, ಭಾನುಮತಿಯ ಬಾಣಂತಿಯ ಅಥವಾ ಭಾನುಮತಿಯೇ ಬಾಣಂತಿಯ?
ಅದನ್ನ ಕೌರವನಲ್ಲೇ ಕೇಳ್ಬೇಕು. ಅಲ್ಲ, ಅವಳೆ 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 ಭಾನುಮತಿ ಭಾನುಮತಿ. ಆಗ ಅವ ಕಾರಣ ಭಾರಿ ಮಾತಾಡ್ದ.
ಅವ ಕೇಳಲಿಕ್ಕಿದ್ದವಲ್ವ?
ಹೌದೌದೌದು. ಭಾರಿ ಮಾತಾಡಿ ನಮ್ಗೆ ಸರೋವರ ಕಿಳಿಬೇಕು ಅಂದ. ಯಾವ ಕಾರಣಕ್ಕೂ ನಿಮ್ಗೆ ನೋಡಿ, ನಿಮ್ಗೆಲ್ಲಾದ್ರೂ ಸ್ಥಳ ಬೇಕಿದ್ರೆ ಇಲ್ಲಲ್ಲ, ಆ ಕಡೆ ಹೋಗಿ, ತೋಡು ಉಂಟು, ಕೆರೆ ಉಂಟು, ಅಲ್ಲಿ ಹೋಗಿ ನಿಮ್ಮ ಕಾರ್ಯಕ್ರಮ ಪೂರೈಸಿಕೊಳ್ಳಿ.
ಯಾವ ಕಾರ್ಯಕ್ರಮ?
ಅವ್ರಿಗೆ ಬಿಟ್ಟದ್ದು. ಅವನ್ಗೆಂತ ಕಷ್ಟ ಆಗಿ ಅವ ನೀರು ಹುಡ್ಕ ಬಣ್ಣು.
ಸರಿ.
ಎಲ್ಲ ನೋಡ್ಕೊಂಡೆ. ಅವ ಹೆಚ್ಚು ಮಾತಾಡುವುದಾದ್ರೆ ನಂದು ಮಾತೇ ಇಲ್ಲ.
ಮತ್ತೆ
ಅವ ಕಡಿಮೆ ಮಾತಾಡುದಾದ್ರೆ ನಾನು ಎಷ್ಟು ಮಾತಾಡ್ತೇನೆ.
ನಿನ್ನದ್ದು ಹಾಗೆ ಅಲ್ವಾ ಇದುವರೆಗೆ?
ಹೌದು.
ಕಡಿಮೆ ಮಾತಾಡುವವ್ರ ಮುಂದೆ ನೀ ಹೆಚ್ಚು ಮಾತಾಡಿ ನೀನೊಂದು ಮಾತುಗಾರ ಅಂತ ಕಾಣಿಸಿಕೊಂಡ.
ಹೌದು ಪ್ರಭು, ಸಿಟ್ಟು ಬಂತು. ಸಿಟ್ಟು ಬಂದದ್ದೇ ತಡ, ಅವ ಬೈದದ್ದಲ್ಲ.
ಯಾರಿಗೆ?
ನಿಮ್ಗೆ.
ನನಗ?
ಅವ ಯಾವನವ ಚಿತ್ರಸೇನ, ಅವನ ದೊಡ್ಡ ಸಂಗತಿಯ.
ಅಲ್ಲ, ನೀ ಸರಿ ಹೇಳು, ನೀ ಸರಿ ಮಾತಾಡು. ಮತ್ತೆ ಅವ ಹೇಳಿದ್ದನ್ನೇ ತಕೊಂಡು ಬಂದು ಇಲ್ಲಿ ಹೇಳ್ಬೇಕು.
ಅವನು ಹೇಳಿದ್ದು.
ಈಗ ತಡೆದದ್ದು ನೀನು, ಅವ ನನಗೆ ಬೈಯುವುದಕ್ಕೆ ನಾನಿದ್ದೇನೆ ಅಲ್ಲಿ?
ಹಾ, ಅವ ಬೈಯುವುದು. ನಾನು ಅವನಿಗೆ ಜೋರಾದ್ನಲ್ಲ, ಅದಕ್ಕೆ ಪ್ರಸಂಗ.
ಚಿತ್ರಸೇನಾಖ್ಯ ಮೂಲದೊಳಿದ್ದ ಹೇಗಯ್ಯ ಎಂದರೆ
ತೋದಿನ್ನತ್ತ ತೋದಿನ್ನತ್ತ ತದ್ದಿನ್ನ ದದ್ದಿಗಿಣದೆ ತೋದಿನ್ನತ್ತ ತೈಯತ್ತ ತಾದೆ ತದ್ದಿನ್ನ ತಾದೆ ತೈಯತ್ತ ತಾದೆ. ತದ್ದಿನ್ನ ತಾದೆ ತೈಯತ್ತ ತಾದೆ.
ಕೃತದಿನ
ಭಳಿರೇ ಪರಾಕ್ರಮ ಕಂಠೀರವ ಇರುವಂತಹ ಸ್ಥಳ
ಬಲ್ಲಿರೇನಯ್ಯೋ? ದ್ವೈತವನಕ್ಕೆ ಯಾರು ಅಂತ ಕೇಳಿದ್ದೇವೆ.
ಚಿತ್ರಸೇನಾಖ್ಯ ಎಂದು ಕೇಳಿದ್ದೆ.
ನಾನೇ ಸರಿ.
ಓಲಗವಂತ ವಿಚಾರ.
ಬಹಳ ಮೊಟ್ಟ ಸ್ವಾಮಿ.
ಗಂಧರ್ವಪತಿ ಚಿತ್ರಸೇನ. ಗಂಧರ್ವಪತಿ ಚಿತ್ರಸೇನಾಖ್ಯ ವಿಸ್ತರಣೆ ಚಂದದಲ್ಲಿ ಮಂಡಿಸಿದ ಚರರು ಬಂದೆರಗೆ. ಗಂಧರ್ವಪತಿ ಚಿತ್ರಸೇನಾಖ್ಯ ವಿಸ್ತರಣೆ ಚಂದದಲ್ಲಿ ಮಂಡಿಸಿದ ಚರರು.
ತ್ರಿವಿಷ್ಟಪ ಗದ್ದಿಗೆಯನ್ನು ಅಲಂಕರಿಸಿದವ ಯಾರು ಕೇಳಿದ್ರೆ ಅದು ಪಾಕಶಾಸನ ನೆನೆಸಿಕೊಂಡಂತಹ ಸುರಪಾಲ. ಭೂಲೋಕದಲ್ಲಿ ದೇವತೆಗಳಿಗೆ ಆಗಾಗ ವಿಹರಿಸುವುದಕ್ಕೆ ಬೇಕಾಗಿ ಒಂದಷ್ಟು ಸ್ಥಳಗಳನ್ನ ಈಗಲೂ ಉಳಿಸಿಕೊಂಡವರಿದ್ದಾರೆ. ಸತ್ಯ ಹೇಳುವುದಿದ್ರೆ ಭೂಲೋಕದ ಸರ್ವಾಡಳಿತವನ್ನು ಹೊತ್ತವ ಈ ಕಾಲಕ್ಕೂ ಧರ್ಮರಾಯನೇ.
ಏನು? ಹಾ. ಹಾ.
ಮನುಷ್ಯರಿಗೆ ಬದುಕುವುದಕ್ಕೆ ನೆಲೆ ಬೇಕು ಎನ್ನುವಂಥ ಉದ್ದೇಶದಿಂದ ಒಂದಷ್ಟು ತೆರವು ಮಾಡಿದವನಿದ್ದಾನೆ. ಆದರೂ ಈ ಕಾಲಕ್ಕೆ ತ್ರಿವೇಣಿ ಸಂಗಮವೋ ಕುರುಕ್ಷೇತ್ರದಂತಹ ಭೂಮಿಯೋ ದೇವತೆಗಳು ಆಗಾಗ ಪ್ರವಾಸಕ್ಕೆ ಬಂದು ಹೋಗುವಂತಹ ಸ್ಥಳ.
ಜೊತೆಗೆ ವಿಶೇಷವಾಗಿ ವಿಶಿಷ್ಟವಾಗಿ ಈ ದ್ವೈತವನವನ್ನು ಆಯ್ಕೆ ಮಾಡಿಕೊಂಡವರಿದ್ದಾರೆ. ಇಲ್ಲಿರುವಂತಹ ಸರೋವರದಲ್ಲಿ ದೇವತೆಗಳು, ಗಂಧರ್ವ ಕನ್ಯರು ಆಗಾಗ ನೀರಾಟವನ್ನಾಡುವುದಕ್ಕೆ ಬೇಕಾಗಿ ದಿವಿಯಿಂದ ಭೂಮಿಗಿಳಿದು ಬರುವಂತಹ ಸಂದರ್ಭ ಉಂಟು. ಇದಕ್ಕೆ ಸಮರ್ಥನಾದಂತಹ ನಾಯಕ ಬೇಕಿರುವಂತಹ ಉದ್ದೇಶದಿಂದ ಚಿತ್ರಸೇನ ನಾಮಕನಾದಂತಹ ನಾನು ನನ್ನಿಂದ ಪ್ರವರ್ತಿತವಾದಂತಹ ದ್ವೈತವನದ ರಕ್ಷಣೆಯಲ್ಲಿದ್ದೇನೆ. ಏನದು ಬೊಬ್ಬೆ?
ಯಾ ಲಾಲಿಸಬೇಕು.
ಕೇಳಯ್ಯ ಚಿತ್ರಸೇನ ದೊರೆಯೇ, ಕೇಳಯ್ಯ ಚಿತ್ರಸೇನ ದೊರೆಯೇ, ಸೌಭಾಗ್ಯದ ಸಿರಿಯೇ, ಸೌಭಾಗ್ಯದ ಸಿರಿಯೇ, ಕೇಳಯ್ಯ ಚಿತ್ರಸೇನ ದೊರೆಯೇ, ಮೃಗ ಬೇಟೆಗಾಗಿ ಬಂದು ವನಕ್ಕೆ,
ಹೌದು.
ಮೃಗ ಬೇಟೆ ಮೃಗ ಬೇಟೆ ಮೃಗ ಬೇಟೆ ಮೃಗ ಬೇಟೆಗಾಗಿ ಒಂದು ವನಕ್ಕೆ, ಮುನಿಗಳನ್ನೆಲ್ಲ ಬೆಳಗುಗೊಳಿಸು ತತ್ತಿ ಘನಕ್ಕೆ, ಮುನಿಗಳನ್ನೆಲ್ಲ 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 ಬೆಳಗುಗೊಳಿಸು ತತ್ತಿ ಘನಕ್ಕೆ.
ಮುಗುದೆಯರೆಲ್ಲರೂ ಜಲ ಕ್ರೀಡೆಗೆ ಬರೆ, ಹೌದು. ಮುಗುದೆಯರೆಲ್ಲರೂ ಜಲ ಕ್ರೀಡೆಗೆ ಬರೆ, ಹೊದಗೊಡದಿರಲದೆ ಜಗಳವ ಗೈದರು. ಕೇಳಯ್ಯ ಚಿತ್ರಸೇನ ದೊರೆಯೇ.
ಪ್ರಭು,
ಹೆಚ್ಚಾಯ್ತಾ?
ಹೆಚ್ಚಾದ್ರೂ ತೊಂದ್ರೆ ಇಲ್ಲ ಪ್ರಭು, ಕಡಿಮೆ ಮಾಡಬಾರ್ದು
ಯಾವುದನ್ನ?
ಕೆಲಸವನ್ನು.
ನಾನು ಕೆಲಸವನ್ನ ಹೆಚ್ಚು ಮಾಡ್ಲಿಕ್ಕೂ ನಿನ್ನನ್ನು ಇಟ್ಕೊಂಡದ್ದಲ್ಲ, ಕೆಲಸ ಕಡಿಮೆ ಮಾಡ್ಲಿಕ್ಕೂ ಇಟ್ಕೊಂಡದ್ದಲ್ಲ.
ಹೌದು.
ಎಷ್ಟು ಬೇಕು ಅಷ್ಟೇ ಮಾಡಬೇಕು.
ಹೌದು ಪ್ರಭು.
ಅಗತ್ಯಕ್ಕಿಂತ ಹೆಚ್ಚಾದ್ರೆ ಅತಿ ಆಗ್ತದೆ.
ಹೌದೌದು.
ಅತಿ ಎನ್ನುವ ಶಬ್ದವೇ ಹಿತ ಅಲ್ಲ ಎಂಬಲ್ಲಿಗೆ ಕಾರ್ಯದಲ್ಲಿ ಹೆಚ್ಚಾದ್ರೆ ಹಿತ ಆಗ್ತದಾ?
ಹೌದೌದು. ಆಗೋದಿಲ್ಲ. ಹಾಗಂತ
ಮತ್ತೆ ನೀನು ಮಾಡಬಹುದು, ನೀನು ಅಂತಲ್ಲ, ನಿನ್ನ ಸಾಲಿನಲ್ಲಿದ್ದವರು ಯಾರು ಬೇಕಾದ್ರೂ ಮಾಡಬಹುದು.
ಹೌದು ಪ್ರಭು.
ನಿಮ್ಮದು ಸಾಲೇ ಅದಲ್ವಾ?
ಹೌದು ಪ್ರಭು.
ಹ ಹ
ಆದ್ರೆ ಇಷ್ಟು ಗಡಿಬಿಡಿ ಆಗ್ಲಿಕ್ಕೂ ಕಾರಣ ಉಂಟು.
ಅಲ್ಲ, ನಿನ್ನ ಸಾಲಲ್ಲಿದ್ದವರು ಅಷ್ಟು ಬೇಗ ಒಪ್ಕೊಳ್ಳೋದಿಲ್ಲ, ನೀನು ಒಪ್ಕೊಂಡೆ ನೋಡುವುದು ಸಂತೋಷ.
ನಾವು ಮತ್ತೆ ರಗಳೆ ಇಲ್ಲಲ್ಲ.
ಹಾ ಹಾ, ಮತ್ತೆ ರಗಳೆ ಮಾಡೋದು ಬೇಡ ಅಂತ.
ಹೌದು ಹೌದೌದೌದು ಪ್ರಭು, ಪಾಲಿಸಿಬೇಕು ಪ್ರಭು, ಪಾಲಿಸಿಬೇಕು, ಲಾಲಿಸಬೇಕು,
ಹಾ ಹಾ, ಓ, ಲಾಲಿಸಬೇಕು,
ಪಾಲಿಸಬೇಕು, ಪಾಲಿಸ.
ಜೊತೆಗೆ ಪಾಲಿಸಬೇಕು.
ಹೌದು ಪ್ರಭು,
ಯಾಕೆ ಇದುವರೆಗೆ ಪಾಲಿಸ್ತಿಲ್ವ ನಿಮ್ಮನ್ನ?
ಪಾಲಿಸಿದ್ದೀರಿ.
ಹಾ,
ಆದ್ರೆ ಇವತ್ತು ಗಂಡಾಂತರ ಒದಗಿ ಬಂತಲ್ಲ.
ಯಾರಿಗೆ ಗಂಡಾಂತರ?
ನೀವೇ ನನಗೆ.
ನಿನಗ?
ಹೌದೌದು, ನೀವೇ ನನ್ನನ್ನು ಆ ಸರೋವರದ ರಕ್ಷಣೆಗಾಗಿ ನೇಮಿಸಿಟ್ಟವರು.
ಯಾಕೆ, ಯಾರಿಂದ, ಹೇಗೆ? ಖಂಡಿತ.
ಹೌದು ಪ್ರಭು, ಎಂದಿನಂತೆ ನಿಷ್ಠೆಯಿಂದ ನಿಮ್ಮ ಅಪ್ಪಣೆಯನ್ನು ಶಿರ್ಸಿಯಲ್ಲಿ ಹೊತ್ಕೊಂಡು
ಹ್ಮ್ ಹ್ಮ್ ಉಳ್ದದೆಲ್ಲ ಹೊತ್ಕೊಳ್ತೀಯ?
ಅದಲ್ಲ
ಶಿರಸ್ಸ ವಹಿಸಿದಂತಹ ನೀನು.
ಹೌದು ಪ್ರಭು. ಸರೋವರದಲ್ಲಿ ಕಾವಲಲ್ಲಿದ್ದೆ.
ಎಲ್ಲಿ?
ಸರೋವರದಲ್ಲಿ ಕಾವಲಿಗೆ.
ಸರೋವರದ ದಡದಲ್ಲಿ?
ಹೌದು ಪ್ರಭು.
ಸರೋವರದಲ್ಲಿ ಇರ್ಲಿಲ್ಲ.
ಇಲ್ಲ, ದಡದಲ್ಲಿ.
ನಿನಗೆ ಇಳಿಬೇಕಿದ್ರು ನನ್ನ ಅಪ್ಪಣೆ ಬೇಕು ಅಂತ.
ನಾನು ಇಳಿಲಿಕ್ಕಿಲ್ಲ. ಬೇರೆಯವ್ರನ್ನು ಇಳಿಲಿಕ್ಕೆ ಬಿಡ್ಲಿಕ್ಕಿಲ್ಲ.
ಅದಕ್ಕೆ ನಿನ್ನನ್ನು ಇಟ್ಟದ್ದು.
ಹೌದು ಒಡೆಯ. ಅಷ್ಟೊತ್ತಾಗುವಾಗ ಬಂತಲ್ಲ.
ಯಾವುದು?
ಸೇನೆ.
ಸರೋವರಕ್ಕ?
ಹಾ. ಅವ ಕಿರುಕುಳೇಶ್ವರ.
ಅಲ್ಲ, ನನಗೆ ನಿನ್ನದ್ದೇ ಹೆಚ್ಚಾಯ್ತು ಈಗ.
ನಂದ ಹಂಗ ಅವ್ರದ್ದು ಹೆಚ್ಚದ್ದು.
ಯಾವುದು?
ಅವ ಕಿರುಕುಳೇಶ್ವರ.
ಕುರುಕುಲೇಶ್ವರ.
ಆ ಕುರಿಕುಲೆ ಸಾಮ್ರಾಜ್ಯ.
ಸಾಮ್ರಾಜ್ಯ ಅಂತ ಅವ ಹೇಳಿಕೊಳ್ಳಿಬೇಕಾದ.
ಹೌದೌದು.
ಅವ ಏನು ನಿಯೋಜಿತನಾದವನಲ್ಲ.
ಹೌದು, ಅವನು ಹೇಳ್ಕೊಂಡದ್ದು.
ರಾಜ ಪ್ರತಿನಿಧಿ ಅಂತ ಒಪ್ಪಿಕೊಳ್ಳೋಣ.
ಹೌದು ಪ್ರಭು. ಅವ ಒಬ್ಬನೇ ಬಂದದ್ದಲ್ಲ.
ಮತ್ತೆ?
ಅವನೊಟ್ಟಿಗೆ ಇವ ಬಂದಿದ್ದಾನೆ.
ಯಾರು?
ಕ್ಯಾಕರ್ಣ.
ಕಲಿಕರ್ಣ.
ಅವನೊಟ್ಟಿಗೆ ದುಷ್ಮಸ್ ದುಶ್ ದುಶ್ಮಸ್ ದುಶ್ ಆಮೇಲೆ ಮಾವ ಜಕ್ಣಿ.
ದುಶ್ಯಾಸನ.
ಜಕ್ಣಿ ಜಕ್ಣಿ.
ಯಾವತ್ತು?
ಅವ ಅವ್ರ ಮಾವ ಜಕ್ಣಿ.
ಶಕುನಿ.
ಹೌದೌದು. ಅವ್ರು ಬಂದ್ರಷ್ಟು ಬಿಟ್ಟರಷ್ಟು. ಅವರೊಟ್ಟಿಗೆ ಈ ಬಾಣಂತಿಯನ್ನು ಕರ್ಕೊಂಡು ಬಂದಿದ್ರು.
ಬಾಣಂತಿಯ?
ಹೌದಪ್ಪ, ನಾವು ನೋಡಿದ್ದೆ.
ಮಗು ಇದ್ದಿತ್ತ ಕೈಯಲ್ಲಿ?
ಹೇ, ಮಗು ಇರ್ಲಿಲ್ಲ, ಅವಳು ಕೌರವನ ಹೆಂಡತಿ.
ಸಾಯ್ಲಿಕ್ಕೆ.
ಹೌದು ಒಡೆಯ.
ಭಾನುಮತಿಯನ್ನು ತಕೊಂಡೋಗಿ ಬಾಣಂತಿ ಅಂತ ಹೇಳಿದ್ರೆ?
ಅದೇ ಅವಳೆ ಅವಳೆ ಭಾನುಮತಿ.
ಈಗ ಸತ್ಯ ಹೇಳು, ಭಾನುಮತಿಯ ಬಾಣಂತಿಯ ಅಥವಾ ಭಾನುಮತಿಯೇ ಬಾಣಂತಿಯ?
ಅದನ್ನ ಕೌರವನಲ್ಲೇ ಕೇಳ್ಬೇಕು. ಅಲ್ಲ, ಅವಳೆ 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 ಭಾನುಮತಿ, ಭಾನುಮತಿ ಪ್ರಭು. ಹೌದೌದು. ಇವರೆಲ್ಲ ಅಲ್ಲಿಗೆ ಬಂದ್ರ?
ಬಂದ್ರ?
ಬಂದಾಗ ನಾನು ತಡೆದೆ. ಯಾಕೆ ಬಂದ್ರಿ? ಇಲ್ಲೆಲ್ಲ ನಿಮ್ಮಂತವ್ರು ಬರ್ಲಿಕ್ಕಿರುವಂತ ಸ್ಥಳ ಅಲ್ಲ. ಜೋರ್ ಜೋರಾಯ್ತು.
ಅಲ್ಲ, ಅಷ್ಟು ಸುಲಭದಲ್ಲಿ ಬಿಡ್ಲಿಕ್ಕಿಲ್ಲ.
ಹೌದೌದು.
ಹಾಗಾಗಿ ನಿನ್ನನ್ನು ನೇಮಿಸಿ.
ಹೌದೌದು. ಅಷ್ಟೊತ್ತಾಗ ಅವ ಕಾರಣ ಭಾರಿ ಮಾತಾಡ್ದ.
ಅವ ಕೇಳಲಿಕ್ಕಿದ್ದವಲ್ವಾ?
ಹೌದೌದೌದು. ಭಾರಿ ಮಾತಾಡಿ ನಮ್ಗೆ ಸರೋವರ ಕಿಳಿಬೇಕು ಅಂದ. ಯಾವ ಕಾರಣಕ್ಕೂ ನಿಮ್ಗೆ ನೋಡಿ, ನಿಮ್ಗೆಲ್ಲಾದ್ರೂ ಸ್ಥಳ ಬೇಕಿದ್ರೆ ಇಲ್ಲಲ್ಲ, ಆ ಕಡೆ ಹೋಗಿ, ತೋಡು ಉಂಟು, ಕೆರೆ ಉಂಟು, ಅಲ್ಲಿ ಹೋಗಿ ನಿಮ್ಮ ಕಾರ್ಯಕ್ರಮ ಪೂರೈಸಿಕೊಳ್ಳಿ.
ಯಾವ ಕಾರ್ಯಕ್ರಮ?
ಅವ್ರಿಗೆ ಬಿಟ್ಟದ್ದು. ಅವನ್ಗೆ ಎಂತ ಕಷ್ಟ ಆಗಿ ಅವ ನೀರು ಹುಡ್ಕ ಬಣ್ಣು.
ಸರಿ.
ಹೇಳ್ದೆ, ನಿಮ್ಮದ್ದು ಈ ಈ ಈ ಸರೋವರದಲ್ಲಿ ಸ್ನಾನ ಮಾಡ್ಲಿಕ್ಕೆ ಒಂದು ಯೋಗ್ಯತೆ ಬೇಕು.
ಹಾಗಾದ್ರೆ ಸ್ನಾನಕ್ಕೆ ಬಂದದ್ದಾಯ್ತು.
ಹೌದು ಪ್ರಭು. ಒಂದು ಯೋಗ್ಯತೆ ಬೇಕು. ಇದು ನಿಮಗಲ್ಲ, ದೇವಾನು ದೇವತೆಗಳಿಗಿರುವಂತಹ ಸರೋವರ.
ಗಂಧರ್ವಾದಿ ದೇವತೆಗಳಿಗೆ ವಿಹರಿಸುವುದಕ್ಕೆ ಬೇಕಾಗಿ.
ಯಕ್ಷ ಗಂಧರ್ವ ಕಿನ್ನರ ಕಿಂಗ್ ಪುರುಷರು.
ಇನ್ನೊಮ್ಮೆ ಹೇಳು.
ಯಕ್ಷ ಗಂಧರ್ವ ಕಿನ್ನರ ಕಿಂಗ್, ನಾ ಹೇಳು.
ಕಿನ್ನರ ಕಿಂ ಪುರುಷರು.
ಹೌದು.
ಹೌದೌದು, ಅವರಿಗೆಲ್ಲ ಉಪಯೋಗಿಸ್ಲಿಕ್ಕಿರುವಂತ ಸರೋವರ.
ಹಾ, ವಿಹರಿಸುವುದಕ್ಕೆ
ಅವರೊಂದು ವೇಳೆ ಅಲ್ಲಿ ವಿಹರಿಸಬೇಕಂತಾದ್ರೂ ನಮ್ಮೊಡೆಯನ ಅಪ್ಪಣೆ ಬೇಕು.
ಖಂಡಿತ.
ಹೌದೌದು ಹೌದು ಪ್ರಭು.
ಕ್ಷೇತ್ರ ರಕ್ಷಣೆಗಿದ್ದವ ನಾನಲ್ವಾ? ಹಾ, ಮತ್ತೆ ನೀನ್ ಕೇಳ್ತೀಯ?
ಅವ ಕೇಳಲಿಲ್ಲ, ಜೋರ್ ಜೋರ್ ಮಾತಾಡ್ದ. ನಂಗೂ ಸಿಟ್ಟು ಬಂತು.
ಅವನೇ ಕೇಳ್ತಿದ್ದ ಮೇಲೆ ನೀನ್ ಕೇಳ್ತೀಯ?
ಮತ್ತೆ ಹೌದೌದು, ನಾ ಸ್ವಲ್ಪ ನೋಡ್ಕೊಂಡೆ, ಜನ ನೋಡ್ಕೊಂಡೆ.
ಹಾ ಹಾ ಹಾ,
ಅವ ಹೆಚ್ಚು ಮಾತಾಡುವುದಾದ್ರೆ ನಂದು ಮಾತೇ ಇಲ್ಲ, ಅವ ಕಡಿಮೆ ಮಾತಾಡುದಾದ್ರೆ ನಾನು ಎಷ್ಟು ಮಾತಾಡ್ತೆ.
ಮತ್ತೆ ನಿನ್ನದ್ದು ಹಾಗೆ ಅಲ್ವಾ ಇದುವರೆಗೆ?
ಹೌದು
ಕಡಿಮೆ ಮಾತಾಡುವವ್ರ ಮುಂದೆ ನೀ ಹೆಚ್ಚು ಮಾತಾಡಿ ನೀನೊಂದು ಮಾತುಗಾರ ಅಂತ ಕಾಣಿಸಿಕೊಂಡದ್ದು.
ಹೌದು ಪ್ರಭು. ಸಿಟ್ಟು ಬಂತು, ಸಿಟ್ಟು ಬಂದದ್ದೇ ತಡ, ಅವ ಬೈದದ್ದಲ್ಲ ನಿಮ್ಗೆ.
ಹ್ಮ್ ಹ್ಮ್, ಯಾರಿಗೆ? ನನಗ?
ಅವ ಯಾವನವ ಚಿತ್ರಸೇನ, ಅವನ ದೊಡ್ಡ ಸಂಗತಿಯ
ಅಲ್ಲ, ನೀ ಸರಿ ಹೇಳು, ನೀ ಸರಿ ಮಾತಾಡು. ಮತ್ತೆ ಅವ ಹೇಳಿದ್ದನ್ನೇ ತಕೊಂಡು ಬಂದು ಇಲ್ಲಿ ಹೇಳ್ಬೇಕು.
ಅವನು ಹೇಳಿದ್ದು ಪ್ರಭು.
ಈಗ ತಡೆದದ್ದು ನೀನು, ಅವ ನನಗೆ ಬೈಯುವುದಕ್ಕೆ ನಾನಿದ್ದೇನೆ ಅಲ್ಲಿ?
ಹಾ, ಅವ ಬೈಯುವುದು, ನಾನು ಅವನಿಗೆ ಜೋರಾದ್ನಲ್ಲ, ಅಧಿಕ ಪ್ರಸಂಗ ಮಾತಾಡ್ದೆ ಅಂತ.
ಹಾ, ನೀನು ಜೋರಾದದಕ್ಕೆ ಅವ ನಿನಗೆ ಹೇಳ್ಬೇಕಲ್ಲ, ನನಗೆ ಹೇಳುವುದು ಯಾಕೆ?
ಉಪ್ಪನ್ನು ಕೊಟ್ಟವ್ರು ನೀವಲ್ಲ ಅಂದ್ರೆ ನಂಗೆ ಬೈದದ್ದು.
ಹಾ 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 ಹಾ, ನಿನ್ನಂತವನನ್ನು ಸಾಕಿದ್ದಕ್ಕೆ ನಾ ಹೇಳಿಸ್ಕೊಳ್ಬೇಕು ಅಂತ.
ನನ್ನ ಕೆಲಸದಲ್ಲಿ ನಾ ಇದ್ದೆ ಪ್ರಭು, ಅವನನ್ನು ತಡೆದದ್ದಕ್ಕೆ ಸಿಟ್ಟು ಬಂದದ್ದು,
ಹಾ ಹಾ, ಓ, ನಿನ್ನಂತವನನ್ನು ಇಟ್ಕೊಂಡಲ್ಲ ಅಂತ.
ನಿಮ್ ಬೈದದ್ದು.
ಹಾ ಹಾ, ಹೀಗೆ.
ಹೌದು ಪ್ರಭು.
ಹಾ, ಹ್ಮ್, ಅವನಿಗೂ ಗೊತ್ತಾಯ್ತು.
ಆಯ್ತಾ, ಅಷ್ಟೊತ್ತಾಗ ಜೋರ ವಿಷಯ. ಹೌದು.
ಹ್ಮ್
ಆಮೇಲೆ ಅವನಿಗೂ ಸಿಟ್ಟು ಬಂತು, ನಂಗೂ ಸಿಟ್ಟು ಬಂತು.
ಹ್ಮ್ ಹ್ಮ್ ಹ್ಮ್,
ನಾನು ಬಿಟ್ಟೆ, ಅವನು ಬಿಟ್ಟ. ನಾನು ಹೊಡೆದೆ, ಅವನು ಹೊಡೆದದ್ದು, ನಾನು ಹೊಡೆದದ್ದು, ಅವನು ಹೊಡೆದದ್ದು.
ನೀನು ಬಿಟ್ಟದ್ದೇನು, ಅವ ಬಿಟ್ಟದ್ದೇನು, ನೀನು ಹೊಡೆದದ್ದೇನು, ಅವ ಹೊಡೆದದ್ದೇನು.
ಅವ ನಂಗೆ ಪೆಟ್ಟು ಕೊಟ್ನ, ಪೆಟ್ಟು ತಿನ್ನ ಬೊಬ್ಬೆ ಹೊಡೆದೆ.
ಹಾ, ನೀನು ಬೊಬ್ಬೆ ಹೊಡಿಲಿಕ್ಕಿದ್ದದ್ದ?
ಹಾಗಲ್ಲ ಪ್ರಭು, ಎಲ್ಲರೂ ಒಟ್ಟಾಗಿ ನನಗೆ ಹೊಡೆದು ನಿಮ್ಮನ್ನು ಬಾಯಿಗೆ ಬಂದಾಗೆ ಪಚಾರಿಸ್ತಾ ಇದ್ದಾರೆ.
ಹಾ, ಹ್ಮ್, ಹೀಗೆ
ವನಚರರೆಂದ ವಾರ್ತೆಯ ನಾಲಿಸುತ್ತ ಕಿಡಿಗೆದರಿದನು ಕಲಿ ಚಿತ್ರಸೇನಾಖ್ಯ.
ಕುರುಪಾಳಯದವರ ಅಹಂಕಾರವೇ ದ್ವೈತವನವನ್ನು ನನ್ನ ಅಪ್ಪಣೆಯನ್ನು ಇಲ್ಲದೆ ಪ್ರವೇಶಿಸಿದ್ದಲ್ಲದೆ ದೇವತೆಗಳು ವಿಹರಿಸುವುದಕ್ಕೆ ಬೇಕಾದಂತಹ ಸರೋವರ ಕಿಳಿಯುವ ತನ್ಮೂಲಕವಾಗಿ ಅಹಂಕಾರವನ್ನು ಮೆರೀತಾ ಇದ್ದಾರೆ.
ಹೌದು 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 ಬುದ್ಧಿ,
ಜೊತೆಗೆ ಬಂದಂತಹ ಅದೆಷ್ಟೋ ಮಂದಿ ಹೆಮ್ಮಕ್ಕಳು ನೀರಿನಲ್ಲಿ ವಿಹರಿಸ್ತಾ ಇದ್ದಾರೆ.
ಹೌದೌದು
ಜೊತೆಗೆ ದ್ವೈತವನದಲ್ಲಿ ತಪಸ್ಸನ್ನು ಆಚರಿಸುತ್ತಿದ್ದಂತಹ ಋಷಿ ಮನೀಷಿಗಳಿಗೆ
ಹೌದೌದು, ಎಲ್ಲ ವಿಘ್ನ ಉಂಟು ಮಾಡಿದ್ದಾರೆ.
ಸಾಕಷ್ಟು ಕಾಟವನ್ನು ಕೊಟ್ಟಿದ್ದಾರೆ.
ಹೌದೌದು ಹೌದು ಅಳಿಯ, ನಿಜ.
ಯಜ್ಞೋಪವೀತವನ್ನು ಹರಿದಿದ್ದಾರೆ, ತಪಸ್ಸಿಗೆ ಭಂಗವನ್ನುಂಟು ಮಾಡಿದ್ದಾರೆ. ಕ್ಷೇತ್ರ ರಕ್ಷಣೆಗಿದ್ದಂತ ನಾನು ವಿಚಾರಿಸಲೇಬೇಕಾದದ್ದು.
ಹೌದು ಬುದ್ಧಿ.
ಹಾಗಾಗಿ ಯೋಚನೆ ಮಾಡಬೇಕಾದಂತ ಅಗತ್ಯ ಇಲ್ಲ.
ಆಯ್ತು ಪ್ರಭು.
ಇಂತಹ ಪ್ರಸಂಗವನ್ನ ತನ್ನ ಗಾಂಭೀರ್ಯತೆಯನ್ನು ಹೆಚ್ಚು ಹೆಚ್ಚು ಮಾಡಿಕೊಳ್ಳುತ್ತಿರುವಂತಹ ಸಂದರ್ಭದಲ್ಲಿ ರಕ್ಷಣೆಗಿದ್ದಂತಹ ನಾನು ದೇವೇಂದ್ರನ ಅಪ್ಪಣೆಯನ್ನ ಪಡೆದು ಮುಂದೆ ಹೇಗೆ ವರಿಯಬೇಕು ಎನ್ನುವುದಕ್ಕೆ ದೇವೇಂದ್ರನ ಅಪ್ಪಣೆ ಬೇಕು.
ಸರಿ ಬುದ್ಧಿ.
ಅವನ ಆಜ್ಞೆಯಂತೆ ಇಲ್ಲಿದ್ದದ್ದು ನಾವು. ಆದ್ದರಿಂದ ಪ್ರಕರಣವನ್ನ ದೇವೇಂದ್ರನಿಗೆ ಮುಟ್ಟಿಸುತ್ತೇನೆ. ಈ ಪ್ರಕರಣಕ್ಕೆ ದುಡಿಯುವುದಕ್ಕೆ ಬೇಕಾಗಿ ನಮ್ಮಲ್ಲಿದ್ದಾನಲ್ಲ ಯಕ್ಷರಾಕ್ಷಸ.
ಅವ ಆಗ್ಲಿಂದ ಸುತ್ತ ಬರ್ತಿದ್ದ ಅಲ್ಲೋ. ಅವ ಸ್ವಲ್ಪ ಹೊತ್ತಾಯ್ತಾ? ಅವ ಪಾಪ, ಅವನ ಹೊತ್ತು ಯಾರಿಗೂ ಬೇಡ. ಅಮ್ಮ ಮಲ್ಕಂತಪ್ಪ, ಎಲ್ಲ ಅವನಿಗಲ್ಲಿ ಉಪಚಾರ ಮಾಡುದು. ಅಲ್ಲಲ್ಲ, ನಾನು ನೋಡಿದೆ. ಹೌದೌದು
ಅಲ್ಲ, ಹೌದಪ್ಪ, ಇಷ್ಟು ಉಪಚಾರ ಬೇಕು.
ಹೌದು ಹೌದೌದು.
ಮಾಯಾ ಕೋವಿದ ಯಕ್ಷರಾಕ್ಷಸ ನನ್ನ ಕರೆಯನ್ನ ತಿಳಿಸಿ ಬರುವುದಕ್ಕೆ.
ಮಾಡಿ.